ಯಾವಾಗಲೂ ಸೋತವರು ಇನ್ನೊಬ್ಬರನ್ನು ದೂರೋದು ಸ್ವಾಭಾವಿಕ, ಆದರೆ ನೀವು ದೂರಬಾರ್ದಿತ್ತು. ಹತ್ತು ಲಕ್ಷದ ಹನ್ನೆರಡು ಸಾವಿರದ ನಾನ್ನೂರ ಎಪ್ಪತ್ತಾರು ಓಟಲ್ಲಿ ಲೀಡಿಂಗ್ ಇದ್ದಾರೆ. ಇನ್ನೊಬ್ಬರು ಐದು ಲಕ್ಷದ ಎಪ್ಪತ್ತೆರಡು ಸಾವಿರದ ನೂರ ಐವತ್ತೈದು ಓಟಲ್ಲಿ ಲೀಡಿಂಗ್ ಬಂದಿದ್ದಾರೆ. ಹಾಗಾದರೆ ಇದೆಲ್ಲದು ಮೋಸ ಅಂತೇಳಿ ಯಾಕೆ ರಾಹುಲ್ ಗಾಂಧಿ ಹೇಳಬಾರ್ದು? ಎಲ್ಲಿ ನೀವು ಸೋತಿದ್ದೀರಿ ಆ ಒಂದು ಕ್ಷೇತ್ರವನ್ನು ಇಟ್ಕೊಂಡು B J P M L ಎಗಳಿಗೆ M ಪಿಗಳಿಗೆ vote ಜಾಸ್ತಿ ಬಂತು ಅಂತ ಹೇಳ್ತೀರಿ. ಹಾಗಾದರೆ ನಿಮಗೆ ಬಂದ ವೋಟ್ಗಳನ್ನ ಯಾಕೆ ನೀವು ಮೋಸ ಅಂತ ತಿಳ್ಕೊಬಾರ್ದು? ಒಂದಷ್ಟು ಜನ ಸಂವಿಧಾನದ ಬುಕ್ಕನ್ನೇ ಕೈಲಿಟ್ಕೊಂಡು ಓಡಾಡ್ತಾ ಇದ್ರಿಯಪ್ಪ, ಈಗ ಸಂವಿಧಾನದ ಬುಕ್ಕೇ ಕಾಣ್ತಿಲ್ಲ ಯಾರ ಕೈಲೂ. ನಿಮಗೆ ಪ್ರಚಾರದಲ್ಲಿ ಇರಬೇಕು ಅನ್ನೋ ಒಂದೇ ಒಂದು ವ್ಯವಸ್ಥೆಯಿಂದ, ಚಟದಿಂದ ಈ ಕೆಲಸ ಮಾಡ್ತಿದ್ದಾರೆ. ನಾನಾದರೂ ಖಂಡಿಸ್ತೇನೆ. ನಾನು ಇವತ್ತಿನ ಪತ್ರಿಕೆಗಳು, ನಿನ್ನೆಯ ಟಿ ವಿ ಚಾನಲ್ಗಳಲ್ಲಿ ನೋಡ್ತಿದ್ದೆ. ಲೋಕಸಭಾ ವಿರೋಧ ಪಕ್ಷದ ನಾಯಕರಾದ ರಾಹುಲ್ ಗಾಂಧಿಯವರು ಈ ದೇಶದಲ್ಲಿ ಚುನಾವಣಾ ಆಯೋಗ ಮೋಸ ಮಾಡಿದೆ, ಚುನಾವಣಾ ಆಯೋಗ ಬಿ ಜೆ ಪಿ ಪರ ನಿಂತಿದೆ, ಎಲ್ಲ ಎಲೆಕ್ಷನ್ಗಳಲ್ಲೂ ಬಿ ಜೆ ಪಿಗೆ ವೋಟ್ ಬರುವಂಥ ವ್ಯವಸ್ಥೆ ಮಾಡಿದೆ ಅಂತ ಈ ಹೇಳಿಕೆಯನ್ನು, ರಾಹುಲ್ ಗಾಂಧಿ ಅವರ ಹೇಳಿಕೆಯನ್ನು ಖಂಡಿಸ್ತೇನೆ ನಾನು. ಕಾರಣ ಇಷ್ಟೇ, ಚುನಾವಣಾ ಆಯೋಗ, ಚುನಾವಣಾ ಸಿಸ್ಟಮ್ ತನ್ನದೇ ಆದ ವ್ಯಾಪ್ತಿಯಲ್ಲಿ ಕೆಲಸ ಮಾಡ್ತಿದೆ. ಯಾವಾಗಲೂ ಸೋತವರು ಇನ್ನೊಬ್ಬರನ್ನ ದೂರೋದು ಸ್ವಾಭಾವಿಕ, ಆದರೆ ನೀವು ದೂರಬಾರ್ದಿತ್ತು. ನಾನು ಅದನ್ನು ನೋಡ್ತಾ ಇದ್ದೆ ಇವತ್ತಿನ ಒಂದು ಇದರಲ್ಲಿ ಏನಂತ ಹೇಳಿದ್ರೆ, ಈ ಚುನಾವಣೆಯಲ್ಲಿ ಈ ದೇಶದಲ್ಲಿ ಹೈಯೆಸ್ಟು ಯಾರಾದರೂ ಎಲೆಕ್ಷನಲ್ಲಿ ಮಾರ್ಜಿನ್ ವಿನ್ ಆಗಿದರೆ ಅದು ಕಾಂಗ್ರೆಸ್ಸಿನ ಒಬ್ಬ ಎಂ ಪಿ. ಆ ಎಂ ಪಿಯ ಓಟು ರಕೀಬುಲ್ಲಾ ಹುಸೇನ್ ಅಸ್ಸಾಂನವರು ಹತ್ತು ಲಕ್ಷದ ಹನ್ನೆರಡು ಸಾವಿರದ ನಾನ್ನೂರ ಎಪ್ಪತ್ತಾರು ಓಟಲ್ಲಿ ಲೀಡಿಂಗ್ ಇದ್ದಾರೆ. ಇನ್ನೊಬ್ಬರು ಶಶಿಕಾಂತ್ ಶಾ ಶಾಂತಿ ಅಂತೇಳಿ ತಮಿಳುನಾಡವರು ಐದು ಲಕ್ಷದ ಎಪ್ಪತ್ತೆರಡು ಸಾವಿರದ ನೂರ ಐವತ್ತೈದು ಓಟಲ್ಲಿ ಲೀಡಿಂಗ್ ಬಂದಿದ್ದಾರೆ. ಹಾಗಾದರೆ ಇದೆಲ್ಲದು ಮೋಸ ಅಂತೇಳಿ ಯಾಕೆ ರಾಹುಲ್ ಗಾಂಧಿ ಹೇಳಬಾರ್ದು? ಹದಿನಾಲ್ಕು ಲಕ್ಷದಲ್ಲಿ ಒಬ್ಬನಿಗೆ ಹನ್ನೆರಡು ಲಕ್ಷ ಹತ್ತು ಲಕ್ಷದ ಎಪ್ಪತ್ತೆರಡು ಸಾವಿರ ಲೀಡಿಂಗ್ ಬರುತ್ತೆ ಅಂತ ಹೇಳಿದ್ರೆ ಏನಿದ್ರ ಅರ್ಥ? ಹಾಂ, ಅದೇ ಕರ್ನಾಟಕದಲ್ಲಿ ನೋಡಿದ್ರೆ ನಿಮ್ಮ ಮೂವತ್ತೇಳು ಜನ ಎಮ್ ಎಲ್ ಎಗಳು ಐವತ್ತು ಸಾವಿರಕ್ಕಿಂತ ಜಾಸ್ತಿ ಲೀಡ್ ಬಂದು ಲೀಡ್ ಬಂದಿದ್ದಾರೆ. ಅದಕ್ಕೆ ಏನು ಹೇಳ್ತೀರಿ ಹಾಗಾದರೆ? ನಿಮ್ಮ ನಮ್ಮ ಉಪಮುಖ್ಯಮಂತ್ರಿಗಳು ಒಂದು ಲಕ್ಷ ಇಪ್ಪತ್ತೆರಡು ಸಾವಿರ ಲೀಡಿಂಗಲ್ಲಿ ಬಂದಿದ್ದಾರೆ. ನಲವತ್ತೊಂಬತ್ತು ಜನ ಕಾಂಗ್ರೆಸ್ ಎಮ್ ಎಲ್ ಎಗಳು ನಲವತ್ತೊಂಬತ್ತು ಜನ ಇಪ್ಪತ್ತೈದು ಸಾವಿರಕ್ಕಿಂತ ಹೆಚ್ಚಿನ ಲೀಡಿಂಗ್ನಲ್ಲಿ ಬಂದಿದ್ದಾರೆ. ಹಾಗಾದರೆ ಅದನ್ನು ನಾವು ಮೋಸ ಅಂತ ಹೇಳೋದು ಬೇಡವಾ? ನಿಮಗೆ ಬಂದ ನೂರ ಮೂವತ್ತೈದು ನೀವು ಮೋಸ ಅಂತ ಹೇಳ್ಬೋದಲ್ಲ. ಹಾಗಾದರೆ ಎಲ್ಲಿ ನೀವು ಸೋತಿದ್ದೀರಿ ಆ ಒಂದು ಕ್ಷೇತ್ರವನ್ನು ಇಟ್ಕೊಂಡು B J P M L ಎಗಳಿಗೆ M ಪಿಗಳಿಗೆ vote ಜಾಸ್ತಿ ಬಂತು ಅಂತ ಹೇಳ್ತೀರಿ. ಹಾಗಾದರೆ ನಿಮಗೆ ಬಂದ ವೋಟ್ಗಳನ್ನ ಯಾಕೆ ನೀವು ಮೋಸ ಅಂತ ತಿಳ್ಕೊಬಾರ್ದು? ಎಲೆಕ್ಟ್ರಾನಿಕ್ ಮತದಾನನೇ ಸರಿಯಾಗಿದೆ ಅನ್ನೋದನ್ನು ಎಲ್ಲರೂ ಒಪ್ಕೊಂಡ ಮೇಲೆ ಮಾಡಿದ್ದೀವಿ. ಆ ರೀತಿ ನೋಡಿದ್ರೆ ಜೆ ಡಿ ಎಸ್ನವ್ರು ನಾವು ಹೇಳಬೇಕು. ಕಾರಣ ಏನಂದರೆ ಮೂವತ್ತೈದು ಪ್ಲೇಸಲ್ಲಿ ಸೆಕೆಂಡ್ ಪ್ಲೇಸ್ ಬಂದಿದ್ದೀವಿ. ಮತ್ತು ಕರ್ನಾಟಕದ ಇನ್ನೂರ ಇಪ್ಪತ್ನಾಲ್ಕು ಸ್ಥಾನಗಳಲ್ಲಿ ನಾವು ನೂರು ಸೀಟ್ ಮೇಲೆ ಗೆಲ್ತೀವಿ ಅಂತಿತ್ತು. ಯಾಕೆಂದರೆ ಕುಮಾರಣ್ಣವರು, ದೇವೇಗೌಡರು, ನಿಖಿಲ್ಲು ಎಲ್ಲಿ ಹೋದ್ರೇನು, ನಿಖಿಲ್ ಕುಮಾರಸ್ವಾಮಿ ಅವರು ಎಲ್ಲಿ ಹೋದ್ರೇನು ಜನ ಸಾಗರ ಸೇರ್ತಾಯಿತ್ತು. ದುರದೃಷ್ಟ, ಚನ್ನಪಟ್ಟಣ ನಮ್ಮ ಪರ ಇತ್ತು ಅಂತಿತ್ತು, ಕೊನೆಗಳಿಗೆಲ್ಲಿ ಬದಲಾವಣೆ ಆಯಿತು. ಹಾಗಾದರೆ ಅದನ್ನು ಓಟನ್ನು ಎಲ್ಲ ಮ್ಯಾನಿಫೆಸ್ಟ್ ಮ್ಯಾನಿಪುಲೇಟ್ ಮಾಡಿದ್ದೀರಿ ಅಂತ ನಾವು ಹೇಳೋಣವಾ? ಇದಕ್ಕೆಲ್ಲ ಇದು ಈ ಥರದ ಒಂದು ಚುನಾವಣೆಯಲ್ಲಿ ಸೋತಾಗಿದೆ. ದೇಶದ ಅಭಿವೃದ್ಧಿಯಲ್ಲಿ ಪಾಲ್ಗೊಳ್ಳಿ. ಒಂದು ಸರಿ ಎತ್ಕೊಳ್ತೀರಿ. ಈಗ ಸರಿ ಮೊನ್ನೆ ನಡೆದ ಪಾಕಿಸ್ತಾನ ಇಂಡಿಯಾ ವಾರ್ನಲ್ಲಿ ಅದು ನಾವು ಏನಾಗಿದೆ, ಆದರೂ ಅದರಲ್ಲಿ ನಮ್ಮ ಜನ ಸತ್ತಿದ್ದಾರೆ, ವಿಮಾನ ಕಳ್ಕೊಂಡಿದೆ, ಇಂಥದ್ದೆಲ್ಲ ಹೇಳಿಕೆ. ಎರಡನೇದು, ಟ್ರಂಪ್ನವರ ಯುದ್ಧ ನಿಲ್ಲಿಸಿದ್ರು ಅನ್ನೋದನ್ನು ಖಡಾಖಂಡಿತವಾಗಿ ಭಾರತದ ಪ್ರಧಾನಿ ಹೇಳಿದ್ರೇನು ನೀವು ಟ್ರಂಪ್ ಪರ ನಿಲ್ತೀರಿ. ಈ ಕಡೆ ಈಗ ಬಂದರೆ ಚುನಾವಣೆಯ ಮೋಸ ಅಂತ ಹೇಳ್ತೀರಿ. ಅಂದರೆ ಪ್ರತಿ ಮೂರು ತಿಂಗಳಿಗೂ ಒಂದು ವಿಷಯವನ್ನು ನೀವು ಜೀವಂತವಾಗಿಡಲಿಕ್ಕೆ, ಇಲ್ಲದೇ ಇರೋ ವಿಷಯವನ್ನು ಜೀವಂತವಾಗಿಡಲಿಕ್ಕೆ ಮಾಡ್ತೀರಿ. ಒಂದಷ್ಟು ಜನ ಸಂವಿಧಾನದ ಬುಕ್ಕನ್ನೇ ಕೈಲಿಟ್ಕೊಂಡು ಓಡಾಡ್ತಾ ಇದ್ರಿ ಅಪ್ಪ, ಈಗ ಸಂವಿಧಾನದ ಬುಕ್ಕೇ ಕಾಣ್ತಿಲ್ಲ ಯಾರ ಕೈಲೂ ನಮಗೆ. ಆಗ ನೀವು ಪ್ರತಿಯೊಂದು ವಿಷಯವನ್ನು ಆಧಾರಿತವಾಗಿ ಇಟ್ಕೊಳ್ಳೋದಿಲ್ಲ, ನಿಮಗೆ ಪ್ರಚಾರದಲ್ಲಿ ಇರಬೇಕು ಅನ್ನೋ ಒಂದೇ ಒಂದು ವ್ಯವಸ್ಥೆಯಿಂದ, ಚಟದಿಂದ ಈ ಕೆಲಸ ಮಾಡ್ತಿದ್ದಾರೆ. ನಾನಾದರೂ ಖಂಡಿಸ್ತೇನೆ. ಈ ದೇಶ ಒಂದು ಸಂವಿಧಾನಬದ್ಧವಾಗಿ ನ್ಯಾಯಯುತವಾಗಿ ನಡೆಯುವ ಅಂಥ ಒಂದು ಸಿಸ್ಟಮೇ ಬರ್ತಾ ಇದೆ. ಮೊದಲೆಲ್ಲ ಆ ಥರ ಇರಲಿಲ್ಲ, ಒಬ್ಬರು ಹೇಳಿದ್ದೇ ಎಲ್ಲದೂ ಆಗ್ತಿತ್ತು. ಇವಾಗ ಈ ಸರಿ ಆ ಥರ ಆಗ್ತಿರ್ಲಿಲ್ಲ. ನನ್ನ ಉದಾಹರಣೆನೇ ತೊಗೊಂಡ್ರೆ, ನಾನು ಶೃಂಗೇರಿ ಕ್ಷೇತ್ರದಲ್ಲಿ ಎಲ್ಲ ಏನು ಪತ್ರಿಕೆಗಳು ಅಥವಾ ಟಿ ವಿ ಮಾಧ್ಯಮಗಳು, ಜನಗಳು ಜೆ ಡಿ ಎಸ್ ಬರುತ್ತೆ, ಸುಧಾಕರ್ ಶೆಟ್ಟರು ವಿನ್ ಆಗ್ತಾರೆ ಅಂತ ಇತ್ತು. ಕೊನೆ ನೋಡುವ ನಾವು ಏನು ಅಲ್ಲಿ ಠೇವಣಿ ಕಳ್ಕೊಂಡಿದ್ದೀವಿ, ಇಪ್ಪತ್ತು ಸಾವಿರ ಓಟ್ ಬಂದಿದೆ ನನಗೆ. ಹಾಗಾದ್ರೆ ನಾವೇ ಯಾವ ರೀತಿ ಮಾತಾಡ್ಬೋದು? ನಾವು ಒಂದು ಸರಿನೂ ಯಾಕೆ ಕಾಂಗ್ರೆಸ್ ಬಂತು ಅಂತ ದೂಷಣೆ ಮಾಡಲಿಲ್ಲ. ಅಲ್ಲಿನೂ ಈಗಾಗಲೇ ಅದು ಆ ಕ್ಷೇತ್ರದಲ್ಲಿ ಸಹ ಬಿ ಜೆ ಪಿಗೆ ಕಡಿಮೆ ಅಂತರದ ಮತ ಬಂದಾಗ, ಹೌದು ಪೋಸ್ಟಲ್ ವೋಟ್ ಸರಿ ಇಲ್ಲ ಅನ್ನೋದನ್ನು ಈಗಾಗಲೇ ನ್ಯಾಯಾಲಯದಲ್ಲಿದೆ. ಈ ಥರದ್ದೆಲ್ಲ ಇರುವಾಗ ಇಲ್ಲದೇ ಇರೋ ವಿಷಯಗಳನ್ನು ಸುಮ್ಮನೆ ಅದಕ್ಕೊಂದು ಪ್ರಚಾರ ಸಿಗಬೇಕನ್ನೋ ಭರದಲ್ಲಿ ಮಾತಾಡ್ತಾ ಇದ್ದರೆ ಪ್ರಜ್ಞಾವಂತ ಮತದಾರರು ನಿಮ್ಮ ಬಗ್ಗೆನೇ ಯೋಚನೆ ಮಾಡ್ತಾರೆ. ಅದರಲ್ಲೂ ವಿರೋಧ ಪಕ್ಷದ ನಾಯಕ, ಭಾರತ ದೇಶದ ವಿರೋಧ ಪಕ್ಷ ನಾಯಕ ಜವಾಬ್ದಾರಿಯುತವಾಗಿ ನಡ್ಕೊಳ್ಳಿ ಅನ್ನೋ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.